ಸಿನಿಮಾನು ಮಾಡಲಿಲ್ಲ ಸೊ ನಿಮ್ಮ ಪ್ರೊಡಕ್ಷನ್ ಬ್ಯಾನರ್ ಮೂಲಕ ಮತ್ತೆ ಕಮ್ ಬ್ಯಾಕ್ ಮಾಡಬಹುದಾ ಏನಾದ್ರು ನಿರ್ಮಾಣ ಮಾಡ್ತೀರಾ ನಮ್ಮ ಸೊಸೆ ಅಂದ್ರೆ ನನಗಿನ ದೊಡ್ಡ ಬ್ಯಾನರ್ ಮಾಡಿದ್ದಾರೆ ದೇಶ ವಿದೇಶಕ್ಕೆ ಸಂಪಾದನೆ ಮಾಡೋಷ್ಟು ದುಡಿತ ಅವರಿಗೆ ಎಲ್ಲ ನಮತ ಕೇಳ್ತೀವಿ ಸೊಸೆಗೆ ಪ್ರೊಡ್ಯೂಸ್ ಮಾಡಬಹುದಲ್ಲ ಆಡ್ಬಹುದು ಆದ್ರೆ ನಾನು ಅವ್ರು ಎಷ್ಟಿಂತ ದೊಡ್ಡದಾಗಿ ಬೆಳೆಯಕ್ಕಾದ್ರೆ ಅವ್ನು ಬೆಳೆದಿರೋ ಬೆಳೆಯ ಏನಂತೀರಾ ನಾಕೊಂಡ್ ಸಿ ಮಾಡಿ ಅವ್ರು ನನಗೆ ಡೇಟ್ ಕೊಟ್ಟರೆ ನಾಳೆ ಬೆಳಿಗ್ಗೆ ಮಾಡ್ತೇನೆ ಈ ಕಡೆ ಸಿನಿಮಾನು ಮಾಡ್ಲಿಲ್ಲ ಸೊ ನಿಮ್ಮ ಪ್ರೊಡಕ್ಷನ್ ಬ್ಯಾನರ್ ಮೂಲಕ ಮತ್ತೆ ಕಂಬ್ಯಾಕ್ ಮಾಡಬಹುದಾ ಏನಾದ್ರು ನಿರ್ಮಾಣ ಮಾಡ್ತೀನಿ ನನಗಿನ ದೊಡ್ಡ ಬ್ಯಾನರ್ ಮಾಡಿ ಮಾಡಿದ್ದಾರೆ

もしこいいから。<laughs> <noise>